ಫುಲ್ ರಶ್ ಐತಿ, ಫುಲ್ ಟ್ರಾಫಿಕ್ ರೀ. 1 ಅವರ್ ಆಯ್ತು ರೀ ನಾವು ಇಲ್ಲಿ ಟ್ರಾಫಿಕ್ ಸಿಕ್ಕಿದ್ದೆವು. ಯಾವ ಥರ ಟ್ರಾಫಿಕ್ ಆಗಿಬಿಟ್ಟೈತೆಲ್ಲ ರೋಡೆಲ್ಲ. ಇಲ್ಲಿ ಸ್ವಲ್ಪ ಜಾಗ ಇತ್ತು, ಅದಕ್ಕೆ ನಾವು ಇಲ್ಲಿ ಐತಿ.
ಖಾಲಿ ಬಸ್.
ಕೊಂಡಿ ನೋಡ್ರಿ.
ಯಾವ್ದು?
ಚಕ್ಕರ್ ಬರಾಕತ್ತೈತ್ರಿ ನಾವು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Janvi vlogs YouTube channel. ಇವತ್ತು ರೀ ರವಿವಾರ ನೋಡ್ರಿ. ರವಿವಾರ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಮುಂಜಾನೆ ಸ್ಟಾರ್ಟ್ ಮಾಡೀನಿ ರೀ vlog ರೀ. ನಾವೆಲ್ಲಿ ಹೊಂಟಿದ್ದೇವೆ ಅಂತ ನಿಮ್ಗೆ ಥಂಬ್ನೈಲ್ ನೋಡಿದ್ಮ್ಯಾಗ ಗೊತ್ತಾಗಿರ್ತೈತಿ. ನಾವು adamapur ಕ್ಕೆ ಹೊಂಟಿದ್ದೇವೆ ನೋಡ್ರಿ. ಅಲ್ಲಿ ಬಾಳುಮಾಗ ಹೊಂಟಿದ್ದೇವೆ. ವಿಡಿಯೋನ ಶೇರ್ ಮಾಡ್ಕೋತೇನೆ ರೀ ನಿಮ್ಮ ಜೊತೆ, ಸ್ಕಿಪ್ ಮಾಡಬೇಡ್ರಿ ನೋಡ್ರಿ. ನೋಡ್ರಿ, ಫುಲ್ ರಶ್ ಐತಿ, ಫುಲ್ ಟ್ರಾಫಿಕ್ ರೀ. 1 ಅವರ್ ಆಯ್ತು ರೀ ನಾವು ಇಲ್ಲಿ ಟ್ರಾಫಿಕ್ ಸಿಕ್ಕಿದ್ದೆವು. ಫುಲ್ ಜನ ಬಂದಾರ, ಹೌಸ್ಫುಲ್. ಈಗ ಇಲ್ಲಿ ಪಾರ್ಕ್ ಮಾಡಕತ್ತೀವ್ರಿ. ಇನ್ನೂ ದೂರ ಐತ್ರಿ ಗುಡಿ. ಭಾಳ ಜನ ರೀ. ಯಾವ ಥರ ಟ್ರಾಫಿಕ್ ಆಗಿಬಿಟ್ಟೈತೆಲ್ಲ ರೋಡೆಲ್ಲ. ಇಲ್ಲಿ ಸ್ವಲ್ಪ ಜಾಗ ಇತ್ತು, ಅದಕ್ಕೆ ನಾವು ಇಲ್ಲಿ ಪಾರ್ಕ್ ಮಾಡಕತ್ತೀವಿ ನೋಡ್ರಿ. ಬಾಳುಮಾಮ, ಇನ್ನೂ ಬಾಳುಮಾಮನ ಗುಡಿ ದೂರ ರೀಪ. ಇನ್ನ ಹೋಗ್ಬೇಕು, ನಡ್ಕೊಂತ ಹೋಗಾರ್ದೇವ್ರಿ ಇಲ್ಲಿಂದ. ವಿಡಿಯೋ ಶೇರ್ ಮಾಡ್ತೇನೆ ರೀ. ಗುಡ್ಯಾಗಂತೂ ದರ್ಶನ ಆಗ್ತೈತೇನೆ ಡೌಟ್ ರೀಪ, ಅಷ್ಟು ಜನ ಇದ್ದಾರೆ. ಎಷ್ಟಾಗ್ತೈತೆ ಅಷ್ಟು ವಿಡಿಯೋ ಶೂಟ್ ಮಾಡ್ಕೋತೀನಿ ರೀ. ನೋಡ್ರಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಐತಿ ಫುಲ್ ಹೌಸ್ಫುಲ್.
ಟ್ರಾಫಿಕ್ ಫುಲ್ ಆಗೈತಿ ಅಂದ್ರೆ ನಾವು ಹೋಗ್ಬೇಕಾದ್ರೆ ಒಂದು ತಾಸು ಮುಟ್ಟಬೇಕಾದ್ರೆ ಗುಡಿ.
ಸಾಕಾಗೈತ್ರಿ ಈಗ, ಹೌಸ್ಫುಲ್ ಆಗೈತ್ರಿ ಎಲ್ಲ. ಟ್ರಾಫಿಕ್ದಂಗ ಇಲ್ಲಿ ಬರ್ತಕ ಸಾಕಾಗಿ ಹೋಯ್ತು. ಇನ್ನು ಮುಂದೆ ಹೆಂಗೆ ಹೋಗ್ಬೇಕಂದ್ರ ವಿಚಾರ ಮಾಡಾಕತ್ತೀವ್ರಿ, ಹೆಂಗೆ ಹೋಗುದ, ಬೈಕ್ ಮ್ಯಾಗ ಹೋಗ್ಬೇಕು, ನಡ್ಕೊಂತ ಹೋಗ್ಬೇಕು.
ಅರೆ ಅವಸ್ಥೆ ಹೆಂಗಿತ್ತು?
ನೋಡಿದೆ ದೇವಸ್ಥಾನ ರಶ್ ಇದೆ.
ಇದೊಂದು ತಗೊಂಡಿವಿ ನೋಡ್ರಿ. ಜಾನುಗ ಬ್ಯಾಟ ಬಾಲ ತಗೊಂಡೆ. ಅದು ಬೇಡ, ಸಾದಾ ತಗೋಗಿ.
ಯಾವ್ದು?
ಇದು ನೆಟ್ ಆಡಲ್ಲ ಇದು ತಗೋ. ಇದು ಆ ಥರ ರೇಟ್ ಎಷ್ಟು ಕೇಳೋದಕ್ಕೆ?
50 50 ರೂಪಾಯಿ.
50?
ಎಲ್ಲ ವ್ಯವಸ್ಥೆ ಆಯ್ತು. ಗರ್ದಿ ಭಾಳ ಐತ್ರಿ. ಅಮಾವಾಸ್ಯೆಗೆಲ್ಲ ಬಂದ್ರ ಇದು
ಇವತ್ತಂತೂ ಭಾಳ
ವಾರ ವಾರ ರವಿವಾರ ಬಂದ್ರ ಗರ್ದಿ ಕಮ್ಮಿ.
ನಮ್ಮ ಅವಸ್ಥೆ ನೋಡ್ರಿ ಹೆಂಗಾಗಿತ್ತು. ಇನ್ನೂ ಗರ್ದಿ ಹತ್ತಿತ್ತು. ನಾವು ಹೊರಗಿಂದನೇ ದರ್ಶನ ಮಾಡಿದ್ವಿ. ದರ್ಶನ ಆಗ್ಲಿಲ್ಲ. ಜಾನ್ ತಗೊಂಡ್ ನಂಬರ್ ಹೋಗಿದಂತೆ ಆಗಂಗಿಲ್ಲ ಅಂತ ಹೇಳಿ ಹೊರಗಿನ ದರ್ಶನ ಮಾಡ್ಕೊಂಡು ಹೋಗಿರೋ.
ಆಯ್ತು, ಬರೋದು ಹೆಂಗಿತ್ತು ಮತ್ತೆ ಇವಾಗ
ಚಕ್ಕರ್ ಬರಾಕತ್ತಿದ್ರಿ ನಾವಂದ್ರು ಒಳಗೆಲ್ಲ ನೋಡಿ. ನೋಡ್ರಿ, ಜನ ಜಾತ್ರೆ ಸಾಕಾಗಿತ್ರಿ. ನಾವು ಜಾನನ್ ತಗೊಂಡಂತೂ ಇದಕ್ಕೆ ತೆಪ್ಪೈತಂತ. ಯಾರ್ಯಾರು ಬಂದಿದ್ರಿ? ಯಾರಾದ್ರೂ adamapur ಬಂದಿದ್ರ ಕಮೆಂಟ್ ಹಾಕ್ರಿ. ಯಾರು ಬಂದಿಲ್ಲ ಬಂದು ಹೋಗ್ರಿ. ಬಾಳುಮಾಮನ್ ಪವಾಡ ಭಾಳ ಐತಿ ನೋಡ್ರಿ. ಎಷ್ಟೊಂದ್ ಜನ ಜನ ಜಾತ್ರೆ. ಇವಾಗೆಲ್ಲ ದರ್ಶನ ಮಾಡ್ಕೊಂಡು ಹೊರಗೆ ಬಂದು ನೋಡ್ರಿ, ಚರಾ ಐತಿ ಇಲ್ಲಿ ಐತಿ. ಸಾಕಾಗಿ ಏ ಹೆಂಗಾಗಿತ್ತು ನೋಡಿ ಜಾನ್ ಮುಖ ಅಡ್ಗೆಲ್ಲ ಮುಖ ಎಲ್ಲ ಮಾಡ್ಕೊಂಡ. ಗಾಡಿ ಪಾರ್ಕ್ನ ದೂರ ಮಾಡೀವ್ರಿ ನಾವು, ನಡ್ಕೋತ ಹೋಗ್ಬೇಕು ಅಲ್ಲಿ ತನಕ. ಅಲ್ಲಿ ಬಿಲ್ಡಿಂಗ್ ಕಾಣ್ತಾ ಐತಿ ನೋಡ್ರಿ, ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದೇವ್ರಿ, ಅಲ್ಲಿ ತನಕ ಹೋಗ್ಬೇಕು. ಎಷ್ಟು ದೂರ ನೋಡ್ರಿ ಇಲ್ಲಿ. ನಮ್ಮ ಜಾನನ್ ಡ್ರೆಸ್ ಹೆಂಗಿತ್ತು ನೋಡ್ರಿ, ಕಮೆಂಟ್ ಹಾಕ್ರಿ ಚಂದ ಇದ್ರ. ಜಾನ ಹಾಯ್ ಮಾಡಕು, ಹಾಯ್ ಮಾಡು, ಹಾಯ್. ನುಗ್ಗಿ ಬಂದಿದ್ರಿ ಚೂರು. ನೋಡಿಲ್ಲಿ, ಇಲ್ಲಿ ನೋಡ. ಯಾನ್ ತಿನ್ನಕ್ ನೀ? ಯಾನ್ ತಿನ್ನಕ್ಕಿ?
ಹೇಳ, ಏನ್ ತಿನ್ನಕ್ಕೆ ಊರಿ? ಏನ್ ತಿನ್ನಕ್ಕೆ? ಈ ಸ್ವಲ್ಪ ಬೇರೆದಲ್ಲಿ ಕುಂದಿರ್ಬೇಕಂತ ಕುಂದಿರ್ಬೇಕು ತಗೊಂಡ ಜನ. ಹೇ, ಏನ್ ತಿನ್ನಕ್ಕೆ? ಏನ್ ತಿನ್ನಕ್ಕೆ? ಏ, ಜಸ್ಟ್ ಮನೆಗೆ ಬಂದೆ ನೋಡ್ರಿ ಈಗ ರೀ. 3 ಗಂಟೆ ಆಗೈತೆ ರೀ. ಇವತ್ತು ಅದು ಬಾಳುಮಾಮಂದು ವಾರಿ ಅಂತಾರಲ್ರಿ, ಅದು ವಾರಿ ಇತ್ತಂತ್ರಿ. ಅದಕ್ಕೆ ಅಷ್ಟೊಂದು ಜನ ಬಂದಿದ್ರು, ಫುಲ್ ರಶ್ ಇತ್ತು ರೀ. ಹಂಗೆ ನೋಡಿದ್ರೆ 10 ಗಂಟೆಗೆ ಹೋಗಿದ್ರು ನಾವು ರೀ, 1 ಗಂಟೆಗೆ ಅದ ವಾಪಸ್ ಬರ್ಬೇಕಾಗಿತ್ತು. ಒಟ್ಟು ರಶ್ ಇರೋದ್ರಿಂದ 3 ಗಂಟೆ ಆಯ್ತು ನೋಡ್ರಿ ಬರ್ಬೇಕಂದ್ರೆ. ವಿಡಿಯೋ ಯಾರೆಲ್ಲ ನೋಡಿದ್ರಿ ಇಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಹಾಕ್ರಿ. ಮತ್ತು ಹಾಗೆ ಸ್ಕಿಪ್ ಯಾರ್ಯಾರು ಮಾಡಿ ನೋಡಿದಿರಿ ಅವ್ರಿಗೆ thanks. ಮತ್ತೆ ಸಿಗುಣ್ರಿ ನೀವು ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೆ ಬಾಯ್.